ರಕ್ಷಿಸಿಕೊಳ್ಳಬೇಕು. ಗೆಲುವನ್ನು ಸಾಧಿಸುವ ಛಲದಲ್ಲಿ ಉಳಿಯುವುದು ಮೃಗೀಯ ಪ್ರವೃತ್ತಿ ಕೊಂಡು ಆಡಿ ಗೆದ್ದಾಗಲೇ.
ಗಾಳಿ ಬಿಡಿ, ಗಾಳಿ ಬಿಡಿ ಪ್ಲೀಸ್. Big Boss.
ಏನಾಗಿದೆ ಗುರು ಇವ್ರಿಗೆಲ್ಲನೂ? ಯಾಕೆ ಹಿಂಗೆ ಆಡ್ತಿದೆ ಅರ್ಥ ಆಗ್ತಿಲ್ಲ ನನಗೆ. ಎಲ್ಲದರಲ್ಲೂ ಎಕ್ಸ್ಟ್ರೀಮ್ ಲೆವೆಲ್ ಹೊಂಟೋಗ್ಬೇಕಾ ಅಂತ. ಏನು ಟಾಸ್ಕ್, ಜಸ್ಟ್ ಒಂದು ಟಾಸ್ಕ್ ಅದು, ಯಾರೋ ಒಬ್ರು ವಿನ್ ಆಗ್ತಾರೆ, ಅವ್ರಿಗೊಂದು ಏನೋ ಒಂದು ಲಾ ಸಿಗ್ಬೋದು ಅಷ್ಟೇ. ಓಕೆ, ಅದೆಲ್ಲ ಬಿಟ್ಬಿಟ್ಟು ಈ ಒಂದು ಮಟ್ಟಿಗೆ ಆ ತನ್ನ ಒಂದು ಇದನ್ನು ಜೀವನ ಲೆಕ್ಕಿಸದೆ, ಸೊ ಜೀವಕ್ಕೆ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ ಅಥವಾ ಒಂದು ಏನೋ ಒಂದು ಕೈ ಮುರಿಬೋದು, ಕಾಲು ಮುರಿಬೋದು, ಏನೋ ಒಂದು ಪ್ರಾಬ್ಲಮ್ ಒಂದು ತಲೆಯಲ್ಲಿರಲ್ವ ಅವ್ರಿಗೆ? ಎಲ್ಲನೂ ಟಾಸ್ಕಲ್ಲೇ ಮುಗಿಸ್ಬಿಡ್ಬೇಕಾ? ಪ್ರತಿಯೊಂದರಲ್ಲೂ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬೇಕಾ? ಏ ಎಂತ ಅರ್ಥ ಆಗ್ತಿಲ್ಲ ನನಗೆ. ಈ ಬಿಗ್ ಬಾಸ್ನ ತೊಗೊಂಡೋಗಿ ಎಲ್ಲಿಗೆ ನಿಲ್ಲಿಸಿದ್ರು ಅಂತಂದರೆ ನಿಜವಾಗ್ಲೂ ಒಂಥರ ಈ ಒಂಥರ ಏಯ್ಟೀನ್ ಪ್ಲಸ್ ಆಗೋ ರೀತಿಯಲ್ಲಿ ತಂದು ನಿಲ್ಲಿಸಿದ್ದಾರೆ. ಹಾಗೆ ಆಗಿರೋದು ಇವಾಗ. ಪ್ರತಿಯೊಂದರಲ್ಲೂ ಅಗ್ರೆಷನ್ನು, ಪ್ರತಿಯೊಂದರಲ್ಲೂ ಕೂಡ ಡಾಮಿನೇಟ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ. ಆ ಪ್ರೋಮೋ ನೋಡಿದ್ರೆ ಒಬ್ಬರ ಮೇಲೆ ಒಬ್ರು ಬಿದ್ದು ಒದ್ದಾಡ್ತವ್ರೆ, ಹಾಕೊಂಡು ಎದೆ ಮೇಲೆಲ್ಲ ತುಳಿತಾವ್ರೆ, ಕೈಯಿಂದ ಹಿಂಗೆ ಅಂತವ್ರೆ. ಆಮೇಲೆ ಒಬ್ಬರ ಇಬ್ಬರ ಎಲ್ಲರೂ ಹಂಗೆ ಮಾಡ್ತಿರೋದಲ್ಲಿ. ಆ ಭವ್ಯ ಗೌಡ ಹೋಗಿ ಯಾರ್ದೋ ಲೇಡಿ ಬಾಲ್ ಇದೆ ಎದೆ ಮೇಲೆ ಹೋಗಿ ಕುತ್ಕೊಂತಾರೆ. ಆ ಮಾನಸ ನೋಡಿದ್ರೆ ಹಂಗೆ ಹಿಡ್ಕೊಂತವ್ರೆ. ಅವ್ರು ಮಾಡಿದ್ರು ನಾನು ಮಾಡಿದೆ, ಅವ್ರು ಮಾಡಿದ್ರು ನಾನು ಮಾಡಿದೆ, ಒಬ್ಬರು ಅಂತಲ್ಲ. ಇಲ್ಲಿ ಬಿಗ್ ಬಾಸ್ ವಾರ್ನಿಂಗ್ ಕೊಡೋ ರೇಂಜ್ಗೆ, ಟಾಸ್ಕ್ ಕೊಟ್ಟವರೇ ವಾರ್ನಿಂಗ್ ಕೊಡೋ ರೇಂಜ್ಗೆ ಆಗ್ಬಿಟ್ಟಿದೆ ಇಲ್ಲಿ. ಮಾಡಿ ಟಾಸ್ಕ್ ಮಾಡಿ, ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಅದನ್ನ ಒಂದು ವೇ ಇದೆ. ಅದನ್ನ ಬಾಡಿ ಡ್ಯಾಮೇಜ್ ಮಾಡ್ಕೊಳ್ಳೋ ಅಂತ ಒಂದು ಮಟ್ಟಕ್ಕೆ ಆಡುವಂಥದ್ದು ಏನಿದೆ ಅಲ್ಲಿ? ಭವ್ಯ ತಗೊಳ್ಳಿ, ಮಾನಸ ತಗೊಳ್ಳಿ, ಬೇರೆಯವ್ರು ತಗೊಳ್ಳಿ, ಅದು ಯಾರೋ ಒಬ್ಬರು ಗೌತಮಿಗೆ ಹಿಂಗೆ ಹಾಕೊಂಡು ತಳ್ತಾರೆ, ಅದು ಅಷ್ಟೊಂದು ಬೇಕಾ? ಆ ಬಾಲ್ ಕಿತ್ಕೊಳ್ಳೋಕೆ ಹೋದಾಗ ಹಾಕಕ್ಕೆ ಹೋದಾಗನು. ಆ್ಯಂಡ್ ಮಂಜಣ್ಣ, ಏನು ಮಂಜಣ್ಣ ನಿನ್ನ ಬಗ್ಗೆ ಅಷ್ಟೊಂದು ರೆಸ್ಪೆಕ್ಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಯಾರು ಕೆಳಗಡೆಗೆ ಹಿಂಗೆ ಹಿಂಗೆ ಮೊಳಕೈಯಿಂದ ಹಾಕೊಂಡು ತಿವಿತಾವ್ರೆ ಈ ಕಡೆ ಕೆಳಗಡೆಗೆ. ನೀವು ಆಟದೊಂದು ಜೋಶಲ್ಲಿ ಮಾಡ್ಬೋದು, ನಾನು ಹೇಳ್ತಿರೋದು ಅಷ್ಟೊಂದು ಜೋಶ್ ಏನಕ್ಕೆ? ಒಬ್ರಿಗೆ ಹಾನಿ ಮಾಡಿ ಅಷ್ಟೊಂದು ಆಡೋವಂಥದ್ದು ಏನಕ್ಕೆ ಜೋಶು? ಆ್ಯಂಡ್ ಒಬ್ರಿಬ್ಬರೆಲ್ಲ ತಪ್ಪಾಗಿರೋದಲ್ಲಿ ಪ್ರ ಆಲ್ಮೋಸ್ಟ್ ಎಲ್ಲರ ಕಡೆಯಿಂದ ತಪ್ಪಾಗಿದೆ. ಅಷ್ಟೊಂದು ಅಗ್ರೆಷನ್ ಬೇಕಿಲ್ಲ, ಅದೇನು ಇಂಟರ್ನ್ಯಾಷನಲ್ ಆಟ ಅಲ್ಲ ಅದು. ಯಾರೋ ಒಬ್ರು ಗೆಲ್ತೀರೋ ಒಬ್ರಿಗೆ ಏನೋ ಒಂದು ಲಾಭ ಸಿಗುತ್ತೆ, ಏನೋ ಒಂದು ಇಮ್ಯುನಿಟಿ ಸಿಗ್ಬೋದು ಅಷ್ಟೇ ನಿಮಗೆ. ಅದು ಬಿಟ್ಟರೆ ಏನು ಸಿಗುತ್ತೆ ಅದರಲ್ಲಿ? ಇಷ್ಟೇ ಒಂಚೂರು ಮಾನವೀಯತೆ ಇಟ್ಕೊಂಡು ಮಾಡಿ, ಒಳ್ಳೆ ಮೃಗಗಳ ಥರ ವರ್ತಿಸೋದು ಅವಶ್ಯಕತೆ ಇಲ್ಲ. ಫಸ್ಟ್ ಟಾಸ್ಕ್ ಇದು, ನಾರ್ಮಲ್ ನಂಗೆ ನೋಡೋಕ್ಕೋದ್ರೆ ಫಸ್ಟ್ ಟಾಸ್ಕ್ ಇಲ್ಲಿ ನಾಮಿನೇಷನ್ ಬಿಟ್ಟು ಟಾಸ್ಕ್ ಶುರುವಾಗಿದ್ದಂದರೆ ಫಸ್ಟ್ ಟಾಸ್ಕ್ ಇದು. ಇದರಲ್ಲೇ ಹಿಂಗೆ ಅಂತಂದರೆ, ಆ್ಯಂಡ್ ಬಿಗ್ ಬಾಸ್ ಅವರು ಅಷ್ಟೇ ಫಸ್ಟ್ಗೆ ಈ ರೀತಿಯ ಫಿಸಿಕಲ್ ಟಾಸ್ಕ್ ಕೊಡುವಂಥದ್ದು ಅವಶ್ಯಕತೆ ಇದೆಯಾ? ನಿನ್ನೆ ನೋಡಿ ತ್ರಿವಿಕ್ರಮ್ ಅವಸ್ಥೆ ಆಗ್ಬಿಟ್ಟು ತಿರ್ಗಾ ಅವ್ನು ಕರ್ಕೊಂಡೋದ್ರು, ಮೇ ಬಿ ಹುಷಾರಾಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಈ ಟಾಸ್ಕಲ್ಲಿ ಕಾಣಿಸಿದ್ರು ಅವರು. ಆ್ಯಂಡ್ ಇವತ್ತು ಶಿಶಿರ್ ಶಾಸ್ತ್ರಿ ಅವನಲ್ಲಿ ಆಲ್ರೆಡಿ ಈಗ ಅಸ್ವಸ್ಥ ಆಗಿಬಿದ್ದಿದ್ದಾನೆ. ಭವ್ಯಗೌಡ ಅಲ್ಲಿ ಫುಲ್ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಿದೆ, ಮಾನಸ ಪ್ರಾಬ್ಲಮ್ ಆಗ್ತಿದೆ. ಇನ್ನೂ ಒಂದು ವಾರನೂ ಆಗಿಲ್ಲ ನೆಟ್ಟಿಗೆ, ಆಲ್ರೆಡಿ ಈ ರೇಂಜ್ಗೆ ಪ್ರಾಬ್ಲಮ್ಗಳು. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೆಂತೆಂಥ ಟಾಸ್ಕ್ ಕೊಡ್ತೀರಾ, ಇವ್ರು ಯಾವ ಮಟ್ಟಕ್ಕೆ ತೊಗೊಂಡು ಆಡ್ತಾರೆ?
ಏನೋಪ್ಪ ಇವರೆಲ್ಲ ಬಿಗ್ ಬಾಸ್ ಅನ್ನೋದನ್ನ ಒಂಥರ ಫುಲ್ ನಾನು ಏನೋ ಅನ್ನೋದು ತೋರಿಸ್ಬೇಕು ಒಂದು ವಾರದಲ್ಲಿ ಅನ್ನೋ ಒಂದು ಮಟ್ಟಕ್ಕೆ ಮಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿ ಇನ್ನೊಂದು ಏನಂತಂದರೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಯಾರೂ ಇಲ್ಲ ಅಲ್ಲಿ. ಎಕ್ಸ್ಪೀರಿಯನ್ಸ್ಡ್ ಅಂದರೆ ಜೀವ ಜೀವನದ ಬಗ್ಗೆ ತಿಳ್ಕೊಂಡಂಥವ್ರು ದೊಡ್ಡವ್ರು ಯಾರೂ ಇಲ್ಲ ಅಲ್ಲಿ. ಹಂಗೆ ನೋಡೋಕೆ ಹೋದರೆ ಅಲ್ಲಿ ಇವರೇ ಜಗಣನೇ ದೊಡ್ಡವರು, ಇವರೇ ಇವರೇ ಅಗ್ರೆಷನಲ್ಲಿ ಹೊರಟೋಯ್ತಾರೆ. ಇನ್ನು ಅವ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡಿ ಹಂಗಲ್ಲಪ್ಪ ಹಿಂಗೆ ಹಿಂಗೆ ಅಂತ ಹೇಳ್ಕೊಡೋರಂಥವ್ರು ಯಾರಿದ್ದಾರೆ? ಯಾರು ಇಲ್ಲವೇ ಇಲ್ಲ ಅಲ್ಲಿ. ಎಲ್ಲರೂ ಫುಲ್ ಎಲ್ಲ ಜೈ, ಏನೇ ಆಗಲಿ ಟಾಸ್ಕ್ ವಿನ್ ಆಗಬೇಕು. ಇಷ್ಟೊಂದು ಅಗ್ರೆಷನ್ ಅವಶ್ಯಕತೆ ಇಲ್ಲ. ಆ್ಯಂಡ್ ಬಿಗ್ ಬಾಸ್ ಅವರನ್ನೇ ವಾರ್ನ್ ಕೊಡೋ ರೇಂಜಿಗೆ ಆಗಿದೆ ಅಲ್ಲಿ, ಮೃಗಗಳಂತೆ ವರ್ತಿಸ್ಬೇಡಿ ಟಾಸ್ಕ್ ಗೆಲ್ಲೋ ಇದರಲ್ಲಿ ಅಂತ. ನಾನಿಲ್ಲಿ ಕಂಪ್ಲೀಟಾಗಿ ಬಿಗ್ ಬಾಸ್ದು ತಪ್ಪು ಅಂತ ನಾನು ಹೇಳೋಕೆ ಹೋಗಲ್ಲ. ಅವ್ರದ್ದೇನೋ ಒಂದು ಟಾಸ್ಕ್ ಕೊಡ್ತಾರೆ, ಆ ಟಾಸ್ಕು ಅಥವಾ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ, ಕ್ರಿಯೇಟ್ ಮಾಡಿಸ್ತಾರೆ ಅವ್ರು ಹೆಂಗೋ ಒಂದು. ಆ ಟೈಮಲ್ಲಿ ಹೆಂಗೆ ನೀವು ಪರ್ಫಾರ್ಮ್ ಮಾಡ್ತೀರಾ, ಹೆಂಗೆ ಆ ಸಿಚುವೇಶನ್ನ ಬಗೆಹರಿಸ್ಕೊತೀರಾ ಅನ್ನೋದು ನಿಮ್ಮ ಮೇಲೂ ಇರುತ್ತೆ. ಓಕೆ, ನಾವು ಪ್ರತಿ ಟೈಮಲ್ಲೂ ಬಿಗ್ ಬಾಸ್ ಮೇಲೆ ಆರೋಪ ಮಾಡೋದು ತಪ್ಪಾಗುತ್ತೆ. ಆ್ಯಂಡ್ ಇಲ್ಲಿ ಕ ಕಂಟೆಸ್ಟೆಂಟ್ಗಳದ್ದು ಕೂಡ ತಪ್ಪಿರುತ್ತೆ. ನಿಮ್ಮ ಟಾಸ್ಕ್ ಕೊಟ್ಟಿದ್ದಾರೆ, ಅದನ್ನು ಯಾವ ರೀತಿಯಲ್ಲಿ ಆಡಬೇಕು, ಯಾವ ರೀತಿಯಲ್ಲಿ ಕಂಪ್ಲೀಟ್ ಮಾಡಬೇಕು ಅನ್ನೋದು ನಿಮ್ಗೆ ತಲೆಯಲ್ಲಿ ಇರಬೇಕು. ಅಲ್ಲಿ ಮ್ಯಾಚ್ ರೆಫ್ರಿ ಧರ್ಮಕೀರ್ತಿರಾಜ್ ಆ್ಯಂಡ್ ಇವರು ಅಂತ ಅನಿಸುತ್ತೆ ಈ ಒಂದು ಇವತ್ತಿನ ಟಾಸ್ಕ್ಗೆ ಯಾರು ಅನುಷಾ ರೈ ಅವರು ಆಲ್ರೆಡಿ ಅಲ್ಲಿ ಕನ್ವಿನ್ಸ್ ಮಾಡೋಕೆ ಬರ್ತಿದ್ದಾರೆ, ಬಟ್ ಯಾರು ಕೇಳೋ ಪರಿಸ್ಥಿತಿ ಇಲ್ಲ ಅಲ್ಲಿ. ಹಿಂಗಾದ್ರೆ ಹೆಂಗಾಗ್ತಾ ಗೊತ್ತಿಲ್ಲ. ಕೆಲವು ಟೈಮಲ್ಲಿ ಮಂಜಾನ ತುಂಬ ಎಕ್ಸ್ಟ್ರೀಮ್ ಲೆವೆಲ್ ಕೊಂಡೋಗ್ತಾರೆ. ಸೊ ಅದು ಬೇಕಿಲ್ಲ, ಟಾಸ್ಕ್ ಒಂದೇ ಅಲ್ಲ, ಕಂಪ್ಲೀಟ್ ಮಾಡಲಿ, ಬಟ್ ಕಿರ್ಚಾಡುವಂಥದ್ದು ಅನ್ವಾಂಟೆಡ್ ಆಗಿ ಈ ಥರದ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ಫಿಸಿಕಲಿ ಡ್ಯಾಮೇಜ್ ಮಾಡ್ಕೊಳ್ಳೋವಂಥದ್ದು ಏನಿದೆ ಅಲ್ಲಿ? ಒಂದಿಷ್ಟು ದುಡ್ಡು ಸಿಗುತ್ತೆ ಅಷ್ಟೇ. ಸುಮ್ಮನೆ ನಿಮ್ಗೆ ಏನೋ ಬಾಡಿ ಪಾರ್ಟ್ಸ್ ಪ್ರಾಬ್ಲಮ್ ಆದರೆ ಎಲ್ಲಿ ಸಿಗುತ್ತೆ? ಯಾರು ಕೊಡ್ತಾರಾ? ಬಿಗ್ ಬಾಸ್ ಬಂದು ಕೊಡ್ತಾರಾ? ನಿಮ್ದೇನಾದರೂ ತ್ರೀ ಮಂತ್ಸ್ ಅಷ್ಟೇ ಅಲ್ಲಿ ಬಿಲ್ ಇರೋ ಗಂಟ ಅಷ್ಟೇ ನಿಮ್ಗೆ ನೋಡ್ಕೊಳ್ಳೋದವರು. ಅದಾದಮೇಲೆ ನೀವೇ ತಾನೇ ನೋಡ್ಕೋಬೇಕಿದ್ದು. ಅಯ್ಯೋ, ನಾನು ಅವ್ರಿಗೆ ಹೇಳೋಕೆ ಏನಾಗುತ್ತೆ, ಈ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋ ಟೈಮಲ್ಲಿ ಮನೇಲಿ ಹೇಳಿ ಕಳಿಸ್ಬೇಕು, ನೋಡಪ್ಪ ಇಷ್ಟಿಷ್ಟಕ್ಕೆ ಹಿಂಗೆ ಹಿಂಗೆ ಆಡು, ಜಾಸ್ತಿ ಓವರಾಗಿ ಆಡೋಕೆ ಹೋಗ್ಬೇಡ ಅಂತ ಕಳಿಸಿ ಹೇಳಿ ಕಳಿಸ್ಬೇಕು ಅವ್ರಿಗೆ. ಸೊ ನೋಡುವ ಅಲ್ಲಿ ಯಾರು ತಪ್ಪು ಅಂತ ಕ್ಲಿಯರ್ ಆಗಂತೂ ಗೊತ್ತಾಗ್ತಿಲ್ಲ ನನಗೆ. ಸೊ ಅಲ್ಲಿ ಎದೆ ಮೇಲೆ ಕೂತ್ಕೊಂಡಿರೋದು, ಅಲ್ಲಿ ಬಿಗ್ ಬಾಸ್ ಮೆನ್ಷನ್ ಮಾಡಿದಂತೂ ಆ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದರೆ ಎಲ್ರಿಗೂ ಹೇಳ್ತಿರುವಂಥದ್ದೇನೆ. ಓಕೆ, ಸೊ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಮೃಗಗಳ ರೀತಿಯಲ್ಲೇ ಆಡ್ತಿದ್ದಾರೆ. ಸೊ ಪ್ರೊಟೆಕ್ಟ್ ಮಾಡ್ಕೋಬೇಕಾಗಿದ್ದು ಅದನ್ನ ರಕ್ಷಣೆ ಮಾಡ್ಕೊಬೇಕು. ಅದೆಲ್ಲ ಬಿಟ್ಬಿಟ್ಟು ಒಬ್ರಿಗೆ ತಳ್ಳಿ ಎದೆ ಮೇಲೆ ಕೂತ್ಕೊಂಡು ಜಜ್ಜಿ ಹಿಂಗಾಗಿ ತಳ್ಕೊಂಡು ಅದಲ್ಲ ವೇ ಆಡುವಂಥದ್ದು. ಸೊ ನೋಡುವ, ಪ್ರೋಮೋದಲ್ಲಂತೂ ಇದು ಹಿಂಗಿದೆ. ಸೊ ಎಪಿಸೋಡಲ್ಲಿ ಏನಾಗುತ್ತೆ ನೋಡೋಣ. ಓಕೆ, ಆಮೇಲೆ ಇನ್ನೇ ಒಂದು ಎಪಿಸೋಡ್ನ ರಿವ್ಯೂ ಬರುತ್ತೆ. ಸೊ ಈ ವಿಡಿಯೋ ಅಪ್ಲೋಡ್ ಆಗಿ ಒಂದು ಒನ್ ಆ್ಯಂಡ್ ಹಾಫ್ ಅವರ್ಗೆ ಅದು ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋ ಇಷ್ಟ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.